ನಮ್ಮನ್ನು ನಮ್ಮವರು ಆಳಿಕೊಳ್ಳದೆ ನಮ್ಮವರನ್ನು ಬೇರೆಯವರು ಆಳ್ತಾ ಇದ್ದಾರೆ. ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಇನ್ನು ಒಂದು ವರ್ಷ ಕೂಡ ಪೂರ್ತಿ ಆಗೋದ್ರೊಳಗೆ ಇಸ್ರಾಯೇಲ್ ದೇಶ ಏನಾಯಿತು ಅಂತೇಳಿದರೆ ಸ್ಥಾಪನೆ ಆಯಿತು. ಇಸ್ರಾಯೇಲ್ ದೇಶ ಇಲ್ಲಿ ಅಸ್ತಿತ್ವದಲ್ಲೇ ಇರಲಿಲ್ಲ ಅಂತ ಹೇಳಿಕೊಳ್ಳೋರು ಭಾಳ ಜನ ಇದ್ದಾರೆ. ಇದ್ದ ಚರಿತ್ರೆ ಇದ್ದ ಹಾಗೆ ಎಸ್ತೇರಳ ಕಾಲದಲ್ಲಿ ಯಹೂದ್ಯರನ್ನು ಸಂಹಾರ ಮಾಡಬೇಕು ಅನ್ನುವಂಥ ಒಂದು ಹಾಮಾನನ ಆಲೋಚನೆ ಬರ್ತದೆ.
ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ಈ ಕಾರ್ಯಕ್ರಮಕ್ಕೆ ನೀವು ಕುತೂಹಲದಿಂದ ಆಸಕ್ತಿಯಿಂದ ಕೇಳುವುದಕ್ಕೆ ಬಯಸ್ತಿದ್ದೀರಾ, ಕಾಯ್ತಾ ಇದ್ದೀರಾ ಎಂಬುದಾಗಿ ನೆನೆಸ್ಕೊಳ್ತೇನೆ. ಯಾಕಂದರೆ ನಾವು ಕ್ರಿಸ್ತನಲ್ಲಿ ಆತನ ಬರೋಣಕ್ಕಾಗಿ ಸಿದ್ಧಪಡಿಸುವಂಥ ಒಂದು ಕಾರ್ಯಕ್ರಮ, ಯಾವುದೇ ಘಟನೆಗಳಾಗುವಂಥ ವೇಳೆಯಲ್ಲಿ ನಮ್ಮನ್ನೇ ನಾವು ಪರೀಕ್ಷಿಸಿಕೊಳ್ಳಿಕ್ಕೆ ಸಾಧ್ಯವಾಗುವಂಥ ಒಂದು ಕಾರ್ಯಕ್ರಮ. ಯಾಕಂದರೆ ಕ್ರಿಸ್ತನ ಬರೋಣ ಕಾಲಘಟ್ಟದಲ್ಲಿ ಏನೆಲ್ಲ ಘಟನೆಗಳು ನಮ್ಮ ಮುಂದೆ ನಡೀತಾ ಇದೆ, ಅದನ್ನು ಈ ಒಂದು ಕಾರ್ಯಕ್ರಮದ ಮೂಲಕವಾಗಿ ನಿಮ್ಮ ಮುಂದೆ ತಿಳಿಸುವುದಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಾ ಇದ್ದೇವೆ. ಪ್ರೀತಿಯ ವೀಕ್ಷಕರೇ, ನಾವು ಸಿದ್ಧವಾಗೋಣ, ಅನೇಕರನ್ನು ಸಿದ್ಧಪಡಿಸೋಣ. ಇವತ್ತು ನಮ್ಮದಲ್ಲಿ ತಿಳಿಸಿಕೊಡುವುದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂತಹ ಪಾಸ್ಟರ್ VJ Abraham ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಈ ಕಾರ್ಯಕ್ರಮಕ್ಕೆ ಅವರನ್ನು ಸ್ವಾಗತಿಸುವ. Pastor, praise the Lord.
Praise the Lord.
ಈ ಅಂತ್ಯಕಾಲ ಕಾರ್ಯಕ್ರಮದಲ್ಲಿ ಈ ದಿವಸಗಳಲ್ಲಿ ನಾವು ಇಸ್ರೇಲ ಮರಳುವಿಕೆ ಆ ವಿಷಯ ನಾವು ಕಲಿತಾ ಇದ್ದೇವೆ. ಕಳೆದ ಸಂಚಿಕೆ ಅನೇಕ ವಿಷಯಗಳನ್ನು ಕಲೀಲಿಕ್ಕೆ ಸಾಧ್ಯವಾಯಿತು. ಇವತ್ತು ಯಾವ ವಿಷಯದೊಂದಿಗೆ ನಮಗೆ ತಿಳಿಸಲಿಕ್ಕೆ ಬಯಸ್ತೀರಾ?
ದೇವರ ನಾಮಕ್ಕೆ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇಸ್ರಾಯೇಲ್ನ ಮರಳುವಿಕೆಯ ಕುರಿತಾಗಿ ನಾವು ಅನೇಕ ಎಪಿಸೋಡುಗಳ ಮೂಲಕ ನಾವು ಕಲ್ತಿದ್ದೇವೆ ಮತ್ತು ಯಾವ ರೀತಿಯಾಗಿ ಪ್ರತಿಯೊಂದು ಎಪಿಸೋಡಲ್ಲಿ ನಾವು ಕಲಿತಂಥ ವಿಷಯಗಳು ಯೇಸು ಕ್ರಿಸ್ತನ ಮರಳಿ ಬರೋಣವನ್ನು ಬಹಳ ಸ್ಪಷ್ಟವಾಗಿ ತಿಳಿಸುವಂಥದ್ದಾಗಿದೆ ಎಂಬುದನ್ನು ಕೂಡ ನಾವು ನೋಡಿದ್ದೇವೆ. ಆದರೆ ಈ ವಿಷಯ ಇನ್ನೂ ಕೂಡ ನಮಗೆ ಮುಂದುವರಿಸಿ ನಾವು ಕಲಿಯಬಹುದು ಮತ್ತು ಅನೇಕ ಸಂಗತಿಗಳನ್ನು ಇನ್ನೂ ಕೂಡ ಇಸ್ರಾಯೇಲ್ನ ಮರಳಿ ಬರೋಣದೊಂದಿಗೆ ಸಂಬಂಧಪಟ್ಟಂತೆ ನಮಗೆ ಕಲಿಯುವುದಕ್ಕೆ ಅವಕಾಶ ಇನ್ನೂ ಕೂಡ ಸತ್ಯವೇದದಲ್ಲಿ ತುಂಬ ಅವಕಾಶಗಳಿದ್ದಾವೆ, ಅಥವಾ ನಾವು ಹೇಳ್ಬೋದು ಅನೇಕ ವಿಷಯಗಳಿದ್ದಾವೆ. ಇವತ್ತು ಇಸ್ರಾಯೇಲ್ನ ಮರಳಿ ಬರೋಣಕ್ಕೆ ಸಂಬಂಧಪಟ್ಟಂತೆ ಒಂದು ವಿಷಯ, ಒಂದೇ ದಿನದಲ್ಲಿ ಒಂದು ರಾಷ್ಟ್ರದ ಹುಟ್ಟು ಎಂಬುದಾಗಿ. ಒಂದೇ ದಿನದಲ್ಲಿ ಒಂದು ರಾಷ್ಟ್ರದ ಹುಟ್ಟು. ನಾವು ನೋಡ್ತೇವೆ, ಒಂದು ರಾಷ್ಟ್ರ ಯಾವತ್ತೂ ಒಂದು ದಿನದಲ್ಲಿ ಹುಟ್ಟುವುದಿಲ್ಲ. ನೋಡಿ, ನಮ್ಮ ಭಾರತ ದೇಶ 1947ನೇ ಇಸ್ವಿ ಆಗಸ್ಟ್ 15ನೇ ತಾರೀಕು ಸ್ವಾತಂತ್ರ್ಯ ಪಡೆದುಕೊಂಡಿತ್ತು ಅಂತ, ಭಾರತ ಹುಟ್ಟಿತು ಅಂತ ಹೇಳೋದಿಲ್ಲ.
ಭಾರತ ಹುಟ್ಟಿತು ಅಂತ ಹೇಳೋದಿಲ್ಲ, ಭಾರತ ಸ್ವಾತಂತ್ರ್ಯ ಪಡೆದುಕೊಂಡಿತು ಎಂಬುದಾಗಿ. ಅದೇ ರೀತಿಯಲ್ಲಿ ನಾವು ಹೇಳ್ತೇವೆ, ಪಾಕಿಸ್ತಾನ ಇರ್ಬೋದು, ಬಾಂಗ್ಲಾದೇಶ್ ಇರ್ಬೋದು, ಇದು ಕೂಡ ಹೆಚ್ಚು ಕಡಿಮೆ ಅದೇ ಕಾಲಘಟ್ಟದಲ್ಲಿ ಒಟ್ಟಿಗೆ ಸ್ವಾತಂತ್ರ್ಯವನ್ನು ಪಡೆದುಕೊಂಡಿತ್ತು ಅಂತ ನಾವು ನೋಡ್ತೇವೆ. ಆದರೆ ಇದು ಯಾವುದು ಆ ದಿನದಲ್ಲಿ ಹುಟ್ಟಲಿಲ್ಲ, ಇದು ಇಲ್ಲೇ ಇತ್ತು. ಈ ದೇಶಗಳು ಇಲ್ಲೇ ಇತ್ತು, ಇಲ್ಲಿ ಜನರು ಇಲ್ಲಿಯವರೇ ಇದ್ದರು, ಇಲ್ಲಿ ಜನ ಇದ್ದರು. ಆ ಜನರಿಗೆ ಅಸಮಾಧಾನವೇನಾಗಿತ್ತು ಅಂತ ಹೇಳಿದರೆ, ನಮ್ಮನ್ನು ನಾವು ಆಳಿಕೊಳ್ಳದೆ ಅಥವಾ ನಮ್ಮನ್ನು ನಮ್ಮವರು ಆಳಿಕೊಳ್ಳದೆ ನಮ್ಮವರನ್ನು ಬೇರೆಯವರು ಆಳ್ತಾ ಇದ್ದಾರೆ, ಅಥವಾ ನಮ್ಮನ್ನು ನಮ್ಮವರನ್ನು ಬೇರೆಯವರು ಆಳ್ತಾ ಇದ್ದಾರೆ. ಏನು ಬೇಕಾಗಿತ್ತು ಅಂದರೆ, ನಮ್ಮನ್ನು ನಾವು ಆಳಿಕೊಳ್ಳಬೇಕು ಅಥವಾ ನಮ್ಮನ್ನು ನಮ್ಮವರು ಆಳಬೇಕು. ನಮ್ಮನ್ನು ನಾವು ಆಳುವುದು ಪ್ರಜಾಪ್ರಭುತ್ವ, ನಮ್ಮನ್ನು ನಮ್ಮವರು ಆಳುವುದು ರಾಜಪ್ರಭುತ್ವ, ಹೀಗೆ. ಆದರೆ ಅದೆರಡೂ ಇರಲಿಲ್ಲ, ಬ್ರಿಟಿಷರು ಆಳ್ತಾಯಿದ್ರು. ಹಾಗಾಗಿ ಹೋರಾಡಿ ಕಾದಾಡಿ ಅನೇಕ ರೀತಿಯ ಸ್ಟ್ರೈಕ್ಗಳನ್ನು ಮಾಡಿ, ಸತ್ಯಾಗ್ರಹಗಳನ್ನು ಮಾಡಿ, ಗಾಂಧೀಜಿ ದೇವರ ವಾಕ್ಯದ ಒಂದು ಸಂಗತಿಗಳನ್ನು ತಿಳಿದುಕೊಂಡು ಅದರ ಮೂಲಕವಾಗಿ ಅವರು ಅಹಿಂಸಾತ್ಮಕ ಹೋರಾಟಗಳನ್ನು ಮಾಡಿ, ಯೇಸುಸ್ವಾಮಿಯ ಬೋಧನೆಗಳು ಬಹಳ ಅವರಿಗೆ ಪ್ರಭಾವ ತಂದಿತ್ತು ಅಂತ ನಾವು ನೋಡ್ತೇವೆ. ಒಂದು ಕೆನ್ನೆಗೆ ಹೊಡೆದ್ರೆ ಇನ್ನೊಂದು ಕೆನ್ನೆಯನ್ನು ತೋರಿಸಿಕೊಡು, ಇದೆಲ್ಲ ಅವರು ಬೈಬಲ್ನಿಂದಲೇ ಓದಿ ತಿಳಿದುಕೊಂಡಿದ್ದು. ಆದರೆ ಅವರು ಬೈಬಲಿನ ಕೆಲವೊಂದು ಅಂತ ಹೇಳಿದರೆ ಬಹಳಷ್ಟು ಒಳ್ಳೆಯ ವಿಚಾರಗಳನ್ನು ಸ್ವೀಕಾರ ಮಾಡಿದರು. ಅವರು ಬೈಬಲಿನ ಪ್ರಕಾರ ಇರುವಂಥ ನಂಬಿಕೆಯ ಜೀವಿತವನ್ನು ಅವರು ಸ್ವೀಕಾರ ಮಾಡಲಿಲ್ಲ. ಅವರಿಗೆ ಅದು ಕೆಲವೊಂದು ಕಾರಣಗಳಿಂದ ಅವರಿಗೆ ಹಿಡಿಸಲಿಲ್ಲ. ಆದರೆ ಬೈಬಲಿನ ಬಹಳಷ್ಟು ಶ್ರೇಷ್ಠವಾದಂಥ ಅನೇಕ ಅನೇಕ ಬೋಧನೆಗಳನ್ನು ಅವರು ತಮ್ಮ ಜೀವಿತದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದರು. ಹಾಗೆ ವಿನೂತನವಾದಂಥ ರೀತಿಯ ಪ್ರಯೋಗಗಳು ಅಥವಾ ಹೊಸ ಹೊಸ ರೀತಿಯ ಪ್ರಯೋಗಗಳನ್ನು ಮಾಡಿ ಅದುವರೆಗೆ ಇರದಿದ್ದಂಥ, ಅದುವರೆಗೆ ಬೈಬಲಲ್ಲಿ ಇದ್ದರೂ ಕೂಡ ದೇಶಗಳು ಸ್ವಾತಂತ್ರ್ಯ ಪಡೀಲಿಕ್ಕೆ ಉಪಯೋಗಿಸ್ತಿದ್ದಂಥ ಪ್ರಯೋಗಗಳು ಬೇರೆ ರೀತಿಯ ಪ್ರಯೋಗಗಳು, ಅಂದರೆ ಯುದ್ಧ ಮತ್ತು ಗೆರಿಲ್ಲಾ ದಾಳಿಗಳು ಅಥವಾ ಏನೆಲ್ಲ ಮಾಡಿಕೊಂಡು ಮಾಡ್ತಾಯಿದ್ರು. ಆದರೆ ಇದು ಒಂದು ಹೊಸ ರೀತಿಯ ಪ್ರಯೋಗ ಮಾಡಿ ಅದರಲ್ಲಿ ಸಕ್ಸಸ್ಸನ್ನು ಕಂಡರು, ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ಆದರೆ ಇಸ್ರಾಯೇಲ್ ದೇಶದ ಬಗ್ಗೆ ನಾವು ನೋಡುವಂಥ ಸಮಯದಲ್ಲಿ ಇಸ್ರಾಯೇಲ್ ದೇಶ ಒಂದು ದಿನದಲ್ಲಿ ಒಂದು ದೇಶ ಹುಟ್ಟಿದ ಹಾಗೆ ಹುಟ್ಟಿತು. ಯಾಕಂತೇಳಿದರೆ ಅದು ಕೂಡ ಹೆಚ್ಚು ಕಡಿಮೆ ಅದೇ ಈ 40ಸಲ್ಲಿ 1948ನೇ ಇಸ್ವಿ ಮೇ 14 ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಇನ್ನು ಒಂದು ವರ್ಷ ಕೂಡ ಪೂರ್ತಿ ಆಗೋದ್ರೊಳಗೆ ಇಸ್ರಾಯೇಲ್ ದೇಶ ಏನಾಯಿತು ಅಂತೇಳಿದರೆ ಸ್ಥಾಪನೆ ಆಯಿತು ಅಥವಾ ಹುಟ್ಟಿಕೊಂಡಿತ್ತು ಅಂತ. ಯಾಕಂತೇಳಿದರೆ ಇಸ್ರಾಯೇಲ್ ಅಲ್ಲಿ ಇತ್ತು ಎಂಬುದಾಗಿ ಒಪ್ಕೊಳ್ಳಿಕ್ಕೆ ಭಾಳ ಜನ ರೆಡಿ ಇರಲಿಲ್ಲ. ಅಂದರೆ ಆ ದೇಶದಲ್ಲಿ ಆಗಲೇ ಇದ್ದಂಥವರು, ಮೆಜಾರಿಟಿ ಇದ್ದಂಥವರು ಮುಸ್ಲಿಮರು ಮತ್ತು ನೆರೆಹೊರೆಯವರೆಲ್ಲ ಮುಸ್ಲಿಮರೇ ಆಗಿದ್ದರು. ಇನ್ನು ಮುಸ್ಲಿಂ ದೇಶಗಳವರೆಲ್ಲ ಇಸ್ರಾಯೇಲನ್ನು ವಿರೋಧ ಮಾಡ್ತಾಯಿದ್ರು. ಅವರ ಪ್ರಕಾರ ಇಲ್ಲಿ ದೇಶನೇ ಇರಲಿಲ್ಲ.
ಇಸ್ರಾಯೇಲ್ ದೇಶನೇ ಇರಲಿಲ್ಲ, ಇಸ್ರಾಯೇಲ್ ದೇಶ ಇಲ್ಲಿ ಅಸ್ತಿತ್ವದಲ್ಲೇ ಇರಲಿಲ್ಲ ಅಂತ ಹೇಳಿಕೊಳ್ಳೋರು ಭಾಳ ಜನ ಇದ್ದಾರೆ, ಭಾಳ ಜನ. ಮತ್ತು ಅದರಲ್ಲಿ ಮೆಜಾರಿಟಿ ಹಾಗೆ ಹೇಳುವುದಿಲ್ಲ ಅನ್ನುವಂಥದ್ದು ಕೂಡ ಒಂದು ವಿಚಿತ್ರವಾದಂಥ ಸಂಗತಿ. ಇಸ್ರಾಯೇಲನ್ನು ವಿರೋಧ ಮಾಡ್ತಾ ಇದು ಇಸ್ರಾಯೇಲಿಗೆ ಸಂಬಂಧಪಟ್ಟಿದ್ದಲ್ಲ, ಇದು ನಮ್ಮದು ಅಂತ ಹೇಳುವಾಗಲೇ ಕೆಲವರು ಹೇಳ್ತಾರೆ ಅಲ್ಲಿ ಇಸ್ರಾಯೇಲ್ ಇರಲೇ ಇಲ್ಲ. ಆದರೆ ಕೆಲವರು ಹೇಳ್ತಾರೆ ಇಲ್ಲಿ ಇಸ್ರಾಯೇಲ್ ಇತ್ತು. ಕೆಲವರು ಇರಲಿಲ್ಲ ಅಂತ ಹೇಳ್ತಾ ಬಂದು ಮಾತಾಡ್ತಾ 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 ಹಿಂದೆ ಇತ್ತು ಎಂಬುದನ್ನು ಹೇಳಿಬಿಡ್ತಾರೆ. ಯಾಕಂತ ಹೇಳಿದರೆ ಚರಿತ್ರೆಗಳಿದ್ದಾವೆ ಬೇಕಾದಷ್ಟು ಇಸ್ರಾಯೇಲಿನ ಅಸ್ತಿತ್ವದ ಬಗ್ಗೆ. ನೋಡಿ, ನಾವು ಏನು ನೋಡ್ತೇವೆ, ನೆಬೂಕದ್ನೆಚ್ಚರ್ ಚಕ್ರವರ್ತಿ ಇಸ್ರಾಯೇಲನ್ನು ಅಥವಾ ಯಹೂದ ದೇಶವನ್ನು ಸೋಲಿಸಿ ಸೆರೆ ಹಿಡ್ಕೊಂಡು ಹೋದ ಬಗ್ಗೆ ಕಲ್ಲಿನ ಮೇಲೆ ಬರೆದಂಥ 2600 ವರ್ಷಗಳ ಹಿಂದಿನ ಬರಹಗಳಿದ್ದಾವೆ. ಇನ್ನು ಸೈರಸ್ ಅಥವಾ ಕೋರೆಶ್ ಚಕ್ರವರ್ತಿ, ಅವರು ಪರ್ಷಿಯನ್ ಚಕ್ರವರ್ತಿ, ಅವರು ಇಸ್ರಾಯೇಲರು ತಮ್ಮ ದೇಶಗಳಿಗೆ ಮರಳಿ ಹೋಗ್ಬೋದು ಎಂಬುದಾಗಿ ಬರೆದಂಥ ಕಲ್ಲಿನ ಬರಹಗಳು ಇದ್ದಾವೆ. ಅಥವಾ ಅವರು ಎಲ್ಲ ಧರ್ಮೀಯರು ಸ್ವಂತ ದೇವರನ್ನು, ಧರ್ಮವನ್ನು ನಂಬಲಿಕ್ಕೂ ಆಚರಿಸಲಿಕ್ಕೆ ಅವಕಾಶ ಉಂಟು ಎಂಬುದಾಗಿ ಹೊರಡಿಸಿದ ಘೋಷಣೆಗಳು ಇದ್ದಾವೆ. ಇದೆಲ್ಲ ಸ್ಪಷ್ಟವಾಗಿ ಬೈಬಲ್ ಪ್ರಕಾರವೇ ಚರಿತ್ರೆಗಳು ಇದ್ದಾವೆ. ಇದು ಒಂದೆರಡು ಚರಿತ್ರೆ ಏನು ಅಂದಾಜು ಮೇಲೆ ಹೇಳುವಂಥದ್ದು, ಏನು ಐತಿಹ್ಯಗಳು ಪುರಾಣಗಳು ಹೇಳಿದ ಹಾಗೆ ಹೇಳುವಂಥದ್ದು, ಅಥವಾ ಮಿಥಾಲಜಿ ಪ್ರಕಾರ ಅಂದರೆ ಏನೋ ಸಣ್ಣ ವಿಷಯ ಇತ್ತು, ಅದರ ಮೇಲೆ ಬಲೂನ್ ಊದಿ ಅದನ್ನು ಉಬ್ಬಿಸಿದ ಹಾಗೆ ಅಥವಾ ಆ ಥರ ಗಾಳಿ ಹಾಕಿ ದೊಡ್ಡದು ಮಾಡಿದ್ದಲ್ಲ. ಇದ್ದ ಚರಿತ್ರೆ ಇದ್ದ ಹಾಗೆ. ಏನಂತ ಹೇಳಿದರೆ ಚರಿತ್ರೆಯೊಂದಿಗೆ ಒಂದು ನ್ಯಾಯ, ಅದಕ್ಕೆ ಹೆಚ್ಚು ಕೂಡಿಸುವಂಥದ್ದು ಬೇಡ, ತೆಗೆದು ಹಾಕೋದು ಬೇಡ. ಇದ್ದ ಹಾಗೆ ನೋಡುವಾಗ ಎಲ್ಲ ಚರಿತ್ರೆಗಳು ಹಾಗೆ ಇದ್ದಾವೆ. ಇರಲಿ, ಆದರೆ ಬಹಳಷ್ಟು ದೇಶಗಳವರು ಇದನ್ನು ಒಪ್ಪಿಕೊಳ್ತಾನೆ ಇರಲಿಲ್ಲ. ಕೆಲವರು ಸತ್ಯ ಗೊತ್ತಿದ್ದುಕೊಂಡು ಕೂಡ ಒಪ್ಪಿಕೊಂಡ್ರೆ ಏನಾಗ್ತದೆ, ಇವರು ಹಕ್ಕು ಮಂಡಿಸ್ತಾರೆ, ಹಾಗಾಗಿ ಒಪ್ಕೊಳ್ಳಿಕ್ಕೆ ಆಗುವುದಿಲ್ಲ. ಹೌದು ಆಗಿತ್ತು ಅಂತ ಹೇಳಿದರೆ ನಮಗೆ ಕೊಡಿ ಅಂತ ಕೇಳ್ತಾರೆ, ಹಾಗಾಗಿ ಒಪ್ಕೊಳ್ತಾ ಇರಲಿಲ್ಲ. ಅಂಥದ್ರ ಮಧ್ಯದಲ್ಲಿ ಅಲ್ಲಿ ಪ್ಯಾಲೆಸ್ತೈನ್ ಎಂಬುದಾಗಿ ಏನು ನಂತರದ ದಿನಗಳಲ್ಲಿ ಕರೆಯಲ್ಪಟ್ಟು ತುರ್ಕಿಗಳ ದೇಶದ ತುರ್ಕಿಗಳ ಅಥವಾ ಏನು ಅಟೋಮನ್ ಟರ್ಕ್ ಅವರ ಸಾಮ್ರಾಜ್ಯದ ಭಾಗವಾಗಿದ್ದ ಪ್ಯಾಲೆಸ್ತೈನ್ ದೇಶವನ್ನು ಅಥವಾ ಈ ಒಂದು ಮಿಡ್ಲ್ ಈಸ್ಟ್ ಭಾಗಗಳನ್ನು ಬ್ರಿಟಿಷರು ವಶಪಡಿಸಿಕೊಂಡು ನಂತರ ಅದನ್ನು ವಿಭಜಿಸಿ ಲೋಕದಾದ್ಯಂತ ಹಬ್ಬಿ ಹರಡಿ ಚದರಿ ಹೋಗಿದ್ದ ಯಹೂದ್ಯರಿಗೆ ದೇಶ ಹಂಚಿಕೊಡುವಂಥ ಅಥವಾ ಅವರಿಗೆ ಪಾಲನ್ನು ಕೊಡುವಂಥ ಕಾರ್ಯವನ್ನು ಈ ವಿಶ್ವಸಂಸ್ಥೆಯ ನೇತೃತ್ವದಲ್ಲಿ ಮಾಡಲಾಯಿತು.
ನೋಡಿ, ವಿಶ್ವಸಂಸ್ಥೆ ಈ ಕಾಲದಲ್ಲಿ ಯಾವುದಕ್ಕೆ ಹೋರಾಡ್ತದೆ ಅಂತ ಹೇಳಿದರೆ, ಇರುವ ದೇಶಗಳ ಮಧ್ಯದಲ್ಲಿ ಯುದ್ಧಗಳಿದ್ದರೆ ಯುದ್ಧಗಳಾಗದ ಹಾಗೆ ತಡೆಯೋದಕ್ಕೆ ಪ್ರಯತ್ನ ಮಾಡ್ತದೆ. ಆದರೆ ವಿಶ್ವಸಂಸ್ಥೆಯ ನಾಯಕತ್ವದಲ್ಲಿ ಯುದ್ಧಗಳು ತಡೆದದ್ದು ಬಹಳ ಕಡಿಮೆ. ವಿಶ್ವಸಂಸ್ಥೆಗೆ ಏನಂತ ಹೇಳಿದರೆ ಉಗುರಿಲ್ಲದ ಹುಲಿ ಅಂತ ಹೇಳ್ತಾರೆ, ಅಥವಾ ಏನು ಹೇಳ್ಬೋದು, ಅದಕ್ಕೆ ಅಧಿಕಾರ ಇಲ್ಲ, ಸೈನ್ಯ ಇಲ್ಲ, ಏನೂ ಇಲ್ಲ. ಕೆಲವು ಮಾತಾಡಲಿಕ್ಕೆ ಒಬ್ಬರು ಸೆಕ್ರೆಟರಿ ಜನರಲ್ ಅಥವಾ ಪ್ರಧಾನ ಕಾರ್ಯದರ್ಶಿ ಅಂತ ಒಬ್ಬರು ಇದ್ದಾರೆ. ಅವರು ಏನೇನೋ ಹೇಳ್ತಾರೆ, ಆದರೆ ಯಾರೂ ಅವರ ಮಾತನ್ನು ಕೇಳೋದಿಲ್ಲ. ಬಲಾಢ್ಯ ದೇಶಗಳು ಏನಾದ್ರು ತೀರ್ಮಾನ ಮಾಡಿಕೊಂಡ್ರೆ ನಾವು ಹೋರಾಡಬೇಕಾದ್ರೆ ಹೋರಾಡ್ತಾರೆ. ಇನ್ನು ಚಿಕ್ಕ ದೇಶಗಳ ಮಧ್ಯದಲ್ಲಿ ಹೋರಾಟ ಆದರೂ ಕೂಡ ಇವರಿಗೆ ನಿಲ್ಲಿಸುವಷ್ಟು ಪವರ್ ವಿಶ್ವಸಂಸ್ಥೆಗೆ ಇವತ್ತಿನವರೆಗೆ ಬಂದಿಲ್ಲ. ಇನ್ನು ಮುಂದೆ ಬರಬಹುದು, ಬರದೇ ಕೂಡ ಇರಬಹುದು. ಆದರೆ ನಾವು ನೋಡ್ತೇವೆ, ಇದೇ ವಿಶ್ವಸಂಸ್ಥೆಯ ನಾಯಕತ್ವದಲ್ಲಿ ಅಲ್ಲಿ ದೇಶವನ್ನು ಸ್ಥಾಪನೆ ಮಾಡ್ತಾ ಇದ್ದಾರೆ. ದೇಶ ಸ್ಥಾಪನೆ ಮಾಡಲಿಕ್ಕೆ ರಿಸೊಲ್ಯೂಷನನ್ನು ಪಾಸ್ ಮಾಡಿದರು ಎಂಬುದಾಗಿ ನೋಡ್ತೇವೆ. ಇನ್ನು 1948ನೇ ಇಸ್ವಿ ಮೇ 14ಕ್ಕೆ ರಾಷ್ಟ್ರದ ಒಂದು ಘೋಷಣೆ ಆಗ್ತದೆ. ಇರಲಿ, ಅದಕ್ಕೆ ಸಂಬಂಧಪಟ್ಟಂಥ ಕೆಲವು ವಿಷಯಗಳನ್ನು ನಂತರ ನಾವು ನೋಡಿಕೊಳ್ಳೋಣ. ಒಂದು ವಾಕ್ಯವನ್ನು ನಾವು ನೋಡಿಕೊಳ್ಳುವಂಥ ಸಮಯದಲ್ಲಿ ಯೆಶಾಯನ ಪ್ರವಾದನ ಗ್ರಂಥ 66ನೇ ಅಧ್ಯಾಯ ಅದರ 8ನೇ ವಾಕ್ಯವನ್ನು ಓದಿಕೊಳ್ಳೋಣ, ಅಥವಾ 7, 8 ಸೇರಿಸಿ ಓದಿಕೊಳ್ಳುವಂಥವರಾಗಿರೋಣ.
ಆಹಾ, ಬೇನೆ ತಿನ್ನುವುದರೊಳಗೆ ಹೆರಿಗೆಯಾಯಿತು, ಪ್ರಸವ ವೇದನೆ ಇನ್ನು ಕಾಣದಿರುವಲ್ಲಿ ಗಂಡನ್ನು ಹಡೆದಳು. ಇಂಥ ಸುದ್ದಿಯನ್ನು ಯಾರು ಕೇಳಿದ್ದಾರೆ? ಇಂಥ ಸಂಗತಿಯನ್ನು ಕಂಡವರಾರು? ಒಂದು ದಿನದಲ್ಲಿ ರಾಷ್ಟ್ರವು ಹುಟ್ಟೀತೆ, ಕ್ಷಣ ಮಾತ್ರದಲ್ಲಿ ಜನಾಂಗವನ್ನು ಹೆರಲಿಕ್ಕಾದೀತೆ. ಹೌದು, ಚೀಯೋನೆಂಬಾಕೆಯು ಬೇನೆ ತಿಂದು ತನಗಾಗಿ ಮಕ್ಕಳನ್ನು ಹಡೆದಿದ್ದಾಳೆ.
ನೋಡಿ, ಇಲ್ಲಿ ನೋಡ್ತೇವೆ, ಚೀಯೋನ್ ಎಂಬಾಕೆಯು ಬೇನೆ ತಿಂದು ತನಗಾಗಿ ಮಕ್ಕಳನ್ನು ಹಡೆದಿದ್ದಾಳೆ. ಇಲ್ಲಿ ನೋಡ್ತೇವೆ, ಆಹ ಬೇನೆ ತಿನ್ನುವುದರೊಳಗೆ ಹೆರಿಗೆಯಾಯಿತು, ಪ್ರಸವ ವೇದನೆ ಇನ್ನೂ ಕಾಣದಿರುವಲ್ಲಿ ಗಂಡನ್ನು ಹಡೆದಳು. ಇಂಥ ಸುದ್ದಿಯನ್ನು ಯಾರು ಕೇಳಿದ್ದಾರೆ? ಅಂದರೆ ನೋವೇ ಬರಲಿಲ್ಲ, ಹೆರಿಗೆ ಆಯಿತು, ಪ್ರಸವ ವೇದನೆ ಇನ್ನೂ ಬರಲೇ ಇಲ್ಲ, ಅದು ಗೊತ್ತೇ ಇಲ್ಲ, ಗಂಡು ಮಗು ಹುಟ್ಟಿ ಆಯಿತು. ಹೀಗೆಲ್ಲ ಸುದ್ದಿ ಎಲ್ಲಾದರೂ ಕೇಳಿದ್ದಾರೆ ಎಂಬುದಾಗಿ ಪ್ರವಾದಿಯ ಮೂಲಕ ಪವಿತ್ರಾತ್ಮ ಹೇಳ್ತಿದ್ದಾನೆ. ಅಂದರೆ ಇದೆಲ್ಲ ನಡೆಯದ ಸಂಗತಿ. ಹೆರಿಗೆ ಅಂತೇಳಿದ್ರೆ ನೋವಿದ್ದೇ ಇರ್ತದೆ. ಹೆರಿಗೆ ಅಂತ ಹೇಳಿದ ಮೇಲೆ ನೋವಿದ್ದೇ ಇರ್ತದೆ. ಒಂದು ಗಂಡು ಮಗು ಆಗಲಿ ಹೆಣ್ಣು ಮಗು ಆಗಲಿ ಹುಟ್ಟಿದ್ದಾರೆ ಅಂತ ಸುದ್ದಿ ಬರಬೇಕು ಅಂತ ಹೇಳಿದರೆ ಅದರ ಹಿಂದೆ ಒಂದು ಪ್ರಸವ ವೇದನೆಯನ್ನು ಯಾರಾದರೂ ಅನುಭವಿಸಿರಲೇಬೇಕಾಗ್ತದೆ. ಈಗ ನಮಗೆ ಗಂಡು ಮಗು ಹುಟ್ಟಿ ಆಯಿತು, ಹೆಣ್ಣು ಮಗು, ಕೆಲವರಿಗೆ ಹೆಣ್ಮಕ್ಳು ಹುಟ್ಟಬೇಕಂತ ಆಸೆ ಇರ್ತದೆ. ಹೆಣ್ಮಗು ಹುಟ್ಟಿದ ಕೂಡಲೇ ತುಂಬ ಸಂತೋಷ ಆಗ್ತದೆ. ಕೆಲವರಿಗೆ ಗಂಡು ಮಕ್ಕಳು ಬೇಕು, ಯಾಕಂದರೆ ಫ್ಯಾಮಿಲಿಯಲ್ಲಿ ಭಾಳ ಜನ ಹೆಣ್ಮಕ್ಳಿದ್ದಾರೆ, ಗಂಡು ಮಕ್ಕಳಿಲ್ಲ ಅಂತ ಕೊರಗಿರ್ತದೆ. ಕೆಲವ್ರಿಗೆ ಏನಾಗ್ತದೆ, 3, 4, 5 ಜನ ಮಕ್ಕಳಿರ್ತಾರೆ. ಆ ಮಕ್ಕಳಲ್ಲಿ ಎಲ್ಲರಿಗೆ ಹುಟ್ಟುವಂಥದ್ದು ಗಂಡು ಮಕ್ಕಳೇ, ಹೆಣ್ಣು ಮಕ್ಕಳಿಲ್ಲ. ಹಾಗಾಗಿ ಒಂದು ಹೆಣ್ಣು ಬೇಕು ಆಸೆ ಇರ್ತದೆ, ಅಥವಾ ಒಂದು ಗಂಡು ಬೇಕು ಆಸೆ ಇರ್ತದೆ. ಆದರೆ ಆ ಆಸೆ ನೆರವೇರಬೇಕಾದ್ರೆ ಅದರ ಹಿಂದೆ ಯಾರಾದರೂ ಪ್ರಸವ ವೇದನೆಯನ್ನು ಅನುಭವಿಸಿರಲೇಬೇಕು. ಅಂದರೆ ಇದೆಲ್ಲ ನಡೆಯದ ಸಂಗತಿಗಳು ಎಂಬುದಾಗಿ. ಹಾಗೆಯೇ ಇಸ್ರಾಯೇಲ್ ಎಂಬಂಥ ರಾಷ್ಟ್ರ ಹುಟ್ಟುವಂಥದ್ದು ಕೂಡ ಅದು ನಡೀಲಿಕ್ಕೆ ಆಗಲ್ಲ. ಅದು ಆ ರಾಷ್ಟ್ರ ಹುಟ್ಟಲಿಕ್ಕೆ ಲೋಕದ ಪ್ರಕಾರ ಹೇಳಿದರೆ ಸಾಧ್ಯವೇ ಇಲ್ಲ. ಮಗು ಹುಟ್ಟಬೇಕಾ, ಬೇನೆ ಅನುಭವಿಸಬೇಕು. ನೋಡಿ, ಅದನ್ನೇ ಮುಂದೆ ನೋಡ್ತೇವೆ. ಇಂಥ ಸಂಗತಿಯನ್ನು ಕಂಡವರಾರು ಒಂದು, ಅಥವಾ ಯಾರು ಕೇಳಿದ್ದಾರೆ ಮತ್ತು ಇಂಥ ಸಂಗತಿಯನ್ನು ಕಂಡವರಾರು. ಒಂದು ದಿನದಲ್ಲಿ ರಾಷ್ಟ್ರವು ಹುಟ್ಟಿತೆ, ಕ್ಷಣ ಮಾತ್ರದಲ್ಲಿ ಜನಾಂಗವನ್ನು ಹೆರಲಿಕ್ಕಾದೀತೆ. ಹೌದು, ಚೀಯೋನ್ ಎಂಬಾಕೆಯು ಬೇನೆ ತಿಂದು ತನಗಾಗಿ ಮಕ್ಕಳನ್ನು ಹಡೆದಿದ್ದಾಳೆ. ಹಾಗಾದರೆ ಆ ಪ್ರಾರಂಭದ ವಾಕ್ಯದಲ್ಲಿ ನಾವು ನೋಡ್ತೇವೆ, ಬೇನೆ ಇಲ್ಲದೆ, ಪ್ರಸವ ವೇದನೆ ಇಲ್ಲದೆ, ಹೆರಿಗೆ ನೋವಿಲ್ಲದೆ ಮಗುವನ್ನು ಹಡೆಯುವುದಕ್ಕೆ ಆದೀತೆ? ಆಗುವುದಿಲ್ಲ. ಇಂಥ ಸುದ್ದಿ ಯಾರೂ ಕೇಳಲಿಲ್ಲ. ಹಾಗಾದರೆ ಚಿಯೋನಿಗೆ ಕೂಡ ಏನು ಇದೆ ಅಂತ ಹೇಳಿದರೆ ಒಂದು ವೇದನೆಯ ಮೂಲಕ ಹಾದು ಹೋಗಬೇಕು. ಬೇನೆ ತಿಂದು ನೋವು ಉಂಡು ಕಷ್ಟಪಟ್ಟು ಅವಳೇನು ಮಾಡಿದ್ದಾಳೆ, ಮಕ್ಕಳನ್ನು ಹೆತ್ತಿದ್ದಾಳೆ ಎಂಬುದಾಗಿ. ನೋಡಿ, ಇದಕ್ಕೆ ನಾವು ಹಿಂದಿನ ಅನೇಕ ಎಪಿಸೋಡ್ಗಳಲ್ಲಿ ಇದರ ಅನೇಕ ಚರಿತ್ರೆಗಳನ್ನು ನಾವು ನೋಡಿದ್ದೇವೆ. ನಮ್ಗೆ ಗೊತ್ತು, ನೆಬೂಕದ್ನೆಚ್ಚರನ ಕಾಲದಲ್ಲಿ ಮೊದಲು ಗಡಿಪಾರಾಗಿದ್ದು ಈಗಿನ ಏನು ಇಸ್ರಾಯೇಲ್ ಅಥವಾ ಯಹೂದ್ಯರು ಅಂತ ಹೇಳಿಕೊಳ್ಳುವಂಥ, ಈ ದೇವರ ವಾಕ್ಯದಲ್ಲಿ ಕಾಣುವಂಥ, ಇವತ್ತು ಲೋಕದಲ್ಲಿ ನೋಡುವಂಥ ಈ ಯಹೂದ್ಯರನ್ನು ಮೊದಲು ಗಡಿಪಾರು ಮಾಡಿ ಒಯ್ದದ್ದು ನೆಬೂಕದ್ನೆಚ್ಚರ್ ಚಕ್ರವರ್ತಿ. ನೆಬೂಕದ್ನೆಚ್ಚರ್ ಚಕ್ರವರ್ತಿ ಗಡಿಪಾರು ಮಾಡಿ 2-3 ಹಂತಗಳಲ್ಲಿ ಒಯ್ತಾನೆ. ಅದು ಹೆಚ್ಚು ಕಡಿಮೆ BC 6ನೇ ಶತಮಾನದ ಪ್ರಾರಂಭದ ಭಾಗಗಳಲ್ಲಿ, ಅಂದರೆ ಈ ಪ್ರಕಾರ ಹೇಳ್ತಾರೆ BC 586, 87 ಈ ಒಂದು ಕಾಲಮಾನದಲ್ಲಿ ಎಂಬುದಾಗಿ. ಅದಕ್ಕಿಂತ ಅದರ ನಂತರ ಮುಂಚೆ ಕೂಡ ಸ್ವಲ್ಪ ಜನರನ್ನು ಒಯ್ದಿದ್ದಾರೆ, ಅದರ ನಂತರ ಕೂಡ ಸ್ವಲ್ಪ ಜನರನ್ನು ಒಯ್ದಿದ್ದಾರೆ, ಮುಂಚೆ ಕೂಡ ಒಯ್ದಿದ್ದಾರೆ. ಮುಖ್ಯ ಭಾಗ ದೇವಾಲಯ ಬೀಳುವಂಥ ಭಾಗ BC 500 ಅಂದರೆ ಕ್ರಿಸ್ತಪೂರ್ವ 586, 87ನೇ ಕಾಲ. ಅಲ್ಲಿಂದ 70 ವರ್ಷಗಳ ನಂತರ ಇವರು ಸೆರೆಯಾಗಿದ್ದಂಥ ದೇಶದಿಂದ ಸೈರಸ್ ಅಥವಾ ಕೋರೆಷ ಚಕ್ರವರ್ತಿಯ ಒಂದು ಡಂಗುರದ ಮೂಲಕ ಅಥವಾ ಒಂದು ಅಪ್ಪಣೆಯ ಮೇರೆಗೆ ಅದರಲ್ಲಿ ಬಹಳ ಜನ ತಿರುಗಿ ಬರ್ತಾರೆ. ಆದರೆ ಬಂದರೂ ಕೂಡ ಅವರಿಗೆ ಸ್ವಂತ ದೇಶವಿಲ್ಲ. ನಂತರ ಪರ್ಷಿಯನರ ಆಳ್ವಿಕೆ ಒಂದು 150-200 ವರ್ಷ ಮುಂದುವರಿಯುತ್ತದೆ. ಮತ್ತು ಆ ಒಂದು ಕಾಲಘಟ್ಟದಲ್ಲಿ ತಿರುಗಿ ದೇವಾಲಯ ಕಟ್ಟಲ್ಪಡ್ತದೆ. ನಹಮಿಯನ ಅದೇ ಒಂದು ಕಾಲಘಟ್ಟದ ಅಂತ್ಯದಲ್ಲಿ ನಹಮಿಯನ ಕಾಲದಲ್ಲಿ ಪೌಳಿಗೋಡೆ ಕೂಡ ಕಟ್ಟಲ್ಪಡ್ತದೆ. ನಂತರ ಅದೇ ಒಂದು ಕಾಲಘಟ್ಟದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಎಸ್ತೇರಳ ಕಾಲದಲ್ಲಿ ಯಹೂದ್ಯರನ್ನು ಸಂಹಾರ ಮಾಡಬೇಕು ಅನ್ನುವಂಥ ಒಂದು ಹಾಮಾನನ ಆಲೋಚನೆ ಬರ್ತದೆ. ಅದೆಲ್ಲ ನಮಗೆ ಎಸ್ತೇರಳ ಗ್ರಂಥದಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಆದರೆ ಪ್ರಾರ್ಥನೆ ಮಾಡಿದ ದೇವಜನರ ಪ್ರಾರ್ಥನೆಯ ಫಲವಾಗಿ ವಿಶೇಷವಾಗಿ ಎಸ್ತೇರ್ ಮತ್ತು ಮೊರ್ದೆಕಾಯರನ್ನು ದೇವರು ಉಪಯೋಗಿಸಿ ಆ ಹಾಮಾನನ ಒಂದು ಕುತಂತ್ರ ಮತ್ತು ಕತ್ತಿಯಿಂದ ಇಸ್ರಾಯೇಲ್ಯರನ್ನು ಅಥವಾ ಯಹೂದ್ಯರನ್ನು ದೇವರು ಕಾಪಾಡ್ತಾರೆ. ಆನಂತರ ಪರ್ಷಿಯನ್ ಸಾಮ್ರಾಜ್ಯ ಕೂಡ ಬಿದ್ದೋಗ್ತದೆ, ಗ್ರೀಕ್ ಸಾಮ್ರಾಜ್ಯ ಬರ್ತದೆ. ಗ್ರೀಕ್ ಸಾಮ್ರಾಜ್ಯ ಪ್ರಾರಂಭದ ದಿನಗಳು ಇಸ್ರಾಯೇಲ್ಯರಿಗೆ, ಯಹೂದ್ಯರಿಗೆ ಅನುಕೂಲವಾದಂಥ ಒಂದು ಸಾಮ್ರಾಜ್ಯ. ಆದರೆ ನಂತರ ಬಹಳ ಬೇಗ ಅದು ತಿರುಗಿ ಬಿಡ್ತದೆ. ಈ ಅಲೆಕ್ಸಾಂಡರ್ ಚಕ್ರವರ್ತಿಯ ಒಂದು ಕಾಲದಲ್ಲಿ ಸ್ವಲ್ಪ ವರ್ಷನೇ, ಅವರು ಜಾಸ್ತಿ ವರ್ಷ ಬದುಕಲಿಲ್ಲ. ಒಟ್ಟು 12 ವರ್ಷ ಅವರು ತಮ್ಮ ಏನು ಈ ಒಂದು ದೇಶಗಳನ್ನು ವಶಪಡಿಸಿಕೊಳ್ಳತಕ್ಕಂಥ ದಂಡಯಾತ್ರೆ ಮಾಡಿದರು. ಅದರ ಕೊನೆಯಲ್ಲಿ ಅವರು ಭಾರತಕ್ಕೆಲ್ಲ ಬಂದು ಭಾರತವನ್ನೆಲ್ಲ ವಶಪಡಿಸಿ, ಅಂದರೆ ಉತ್ತರ ಭಾರತ ವಶಪಡಿಸಿಕೊಂಡು ಮರಳುವ ಸಮಯದಲ್ಲಿ ಬಾಬೆಲ್ ದೇಶದಲ್ಲಿ, ಅಂದರೆ ಬ್ಯಾಬಿಲೋನಿಯಾ ಅಥವಾ ಬಾಬೆಲ್ ಎನ್ನುವಂಥ ಸ್ಥಳದಲ್ಲಿ ಅವರು ತೀರಿಕೊಂಡರು. ಆನಂತರ ಅವರ ರಾಜ್ಯ 4 ಭಾಗವಾಯಿತು. ಅದರಲ್ಲಿ ಬೈಬಲಿಗೆ ಸಂಬಂಧಪಟ್ಟಂಥ ಚರಿತ್ರೆಗಳಿರುವಂಥ ಮುಖ್ಯ 2 ಭಾಗಗಳು ಅಂತೇಳಿದರೆ ಉತ್ತರ ರಾಜ್ಯ ಅಂತ ಹೇಳುವ ಸಿರಿಯಾ ಮತ್ತು ದಕ್ಷಿಣ ರಾಜ್ಯ ಅಂತ ಹೇಳುವ ಈಜಿಪ್ಟ್. ಈಜಿಪ್ತಿನ ಟೋಲಮಿ ವಂಶಜರು ಈ ಇಸ್ರಾಯೇಲರಿಗೆ ಅಥವಾ ಯಹೂದ್ಯರಿಗೆ ಬಹಳಷ್ಟು ಕಾಲದಲ್ಲಿ ಸಪೋರ್ಟಿವ್ಸ್ ಆಗಿದ್ದರು ಅಥವಾ ಒಂದು ಸಹಾಯಕರಾಗಿ ನಿಂತಿದ್ದರು. ಸ್ವಲ್ಪ ಅವರು ಯಹೂದ್ಯ ಧರ್ಮದ ಮಾತುಗಳಿಗೆ ಅಥವಾ ಯಹೂದ್ಯರಿಗೆ ಸ್ವಲ್ಪ ಒಂದು ಪ್ರೋತ್ಸಾಹದಾಯಕರಾಗಿ ನಿಂತಿದ್ದರು. ಎಲ್ಲ ಸಮಯಗಳಲ್ಲಿ ಪೂರ್ತಿ ಎಲ್ಲರೂ ಅಂತ ಹೇಳಲಿಕ್ಕೆ ಆಗಲ್ಲ. ಅದರಲ್ಲಿ ಟೋಲಮಿ ವಂಶಜರು ಏನು ಮಾಡ್ತಾರೆ, ಯಹೂದ್ಯ ಪಂಡಿತರನ್ನು ಕರೆಸಿ ಅಲ್ಲಿ ಅವರು ಬೈಬಲಿನ ಹಳೆ ಒಡಂಬಡಿಕೆಯನ್ನು ಪೂರ್ತಿಯಾಗಿ ಗ್ರೀಕ್ ಭಾಷೆಗೆ ಭಾಷಾಂತರ ಮಾಡಿಸ್ತಾರೆ ಟೋಲಮಿ ವಂಶಜರು. ಆದರೆ ಉತ್ತರದ ಏನು ಸೆಲ್ಯೂಕಸ್ ವಂಶಜರು ಇಸ್ರಾಯೇಲರಿಗೆ, ಯಹೂದ್ಯರಿಗೆ ಹೆಚ್ಚು ಕಡಿಮೆ ಯಾವಾಗಲೂ ವಿರೋಧಿಗಳಾಗಿಯೇ ಇದ್ದರು. ಅವರು ತುಂಬ ಜನರನ್ನು ಕೊಂದಿದ್ದಾರೆ, ತುಂಬ ಜನರನ್ನು ಕೊಂದಿದ್ದಾರೆ. ಕೊನೆಗೆ ಇದೆಲ್ಲ ಹಾಗೆ ಮುಂದುವರಿತಾ ಬಂದು ಕ್ರಿಸ್ತಪೂರ್ವ ಮೊದಲ ಶತಮಾನದಲ್ಲಿ ಹೆಚ್ಚು ಕಡಿಮೆ 60ನೇ ಇಸ್ವಿ ಕಾಲದಲ್ಲಿ ಪೋಂಪಿ ಎನ್ನುವಂಥ ರೋಮನ್ ಸೈನ್ಯಾಧಿಪತಿ ಪೂರ್ತಿಯಾಗಿ ಇವ್ರನ್ನ ಸೋಲಿಸಿ ಇವರ ಕೈಯಿಂದ ಈ ಪ್ಯಾಲೆಸ್ತೈನ್ ಅಂತ ನಂತರ ಅವರೇ ಏನು ಹೆಸರಿಟ್ಟರು ಅಥವಾ ಜೂಡಿಯಾ ಈ ಒಂದು ಪ್ರಾಂತವನ್ನು ರೋಮನ್ ಸಾಮ್ರಾಜ್ಯದ ಭಾಗ ಮಾಡಿಕೊಂಡ್ರು. ನಂತರ ರೋಮನ್ನರಿಗೆ ಕೂಡ ಇವರು ಅಷ್ಟು ಸಪೋರ್ಟು ಮಾಡುವಂಥವರಾಗಿರಲಿಲ್ಲ ಯಹೂದ್ಯರು. 70ನೇ ಇಸ್ವಿ ಕಾಲದಲ್ಲಿ ರೋಮನರಿಗೆ ವಿರುದ್ಧವಾಗಿ ದಂಗೆ ಎದ್ರು. ಯೇಸು ಸ್ವಾಮಿ ಏನು ಪ್ರವಾದನೆ ಮಾಡಿದರು, ಕಲ್ಲಿನ ಮೇಲೆ ಕಲ್ಲು ಉಳಿಯದೆ ಎಲ್ಲ ಕೆಡವಲ್ಪಡ್ತದೆ, ದೇವಾಲಯ ಕೆಡವಲ್ಪಡ್ತದೆ. ಆ ಪ್ರವಾದನೆ ನೆರವೇರುವ ರೀತಿಯಲ್ಲಿ ಯಹೂದ್ಯರು ದಂಗೆ ಏಳ್ತಾರೆ. ಆ ದಂಗೆಯನ್ನು ಸದೆ ಬಡಿಯುವುದಕ್ಕಾಗಿ ರೋಮನ್ ಸೈನ್ಯ ಕಳಿಸಿದರು. 10 ಲಕ್ಷ ಯಹೂದ್ಯರನ್ನು ಕೊಲ್ಲಿಸ್ತಾರೆ. ನೋಡಿ, ಅಲ್ಲಿಂದ ಯಹೂದ್ಯರ ಒಂದು ಏನು ಶುದ್ಧ ಕನ್ನಡ ಭಾಷೆಯಲ್ಲಿ ಹೇಳ್ತೇವೆ ಮಾರಣ ಹೋಮ ಅಂತ, ಅಥವಾ ಅವರ ಒಂದು ಸಂಹಾರ ಪ್ರಾರಂಭ ಆಗ್ತದೆ. ನೋಡಿ, ಆ ಒಂದು ಯುದ್ಧದಲ್ಲಿ ಅದು ನೋಡಿ, ಪರಕೀಯರು ಹೊರದೇಶದವರು ಅಲ್ಲ, ಅಂತರ್ಯುದ್ಧ ಅಂತ ಹೇಳ್ಬೋದು. ದಂಗೆ ಎದ್ದವರನ್ನು ಮಟ್ಟ ಹಾಕಲಿಕ್ಕಾಗಿ ರೋಮನ್ ಸೈನ್ಯ ದೊಡ್ಡ ಬಲ ಪ್ರಯೋಗ ಮಾಡಿ 10 ಲಕ್ಷದಷ್ಟು ಯಹೂದ್ಯರನ್ನು ಕೊಂದಾಕ್ತಾರೆ. ನಂತರ ಅವರು ಲೋಕದಲ್ಲೆಲ್ಲ ಚದರಿ ಹೋಗ್ತಾರೆ. ನಂತರ ಅವರಿಗೆ ಹೋದ ಕಡೆಗಳಲ್ಲೆಲ್ಲ ಕೆಲವೊಮ್ಮೆ ಪ್ರಾರಂಭದ ದಿನಗಳಲ್ಲಿ ಅವರಿಗೆ ಕೆಲವೊಮ್ಮೆ 1-2 ತಲೆಮಾರುಗಳ ಕಾಲ, ಕೆಲವೊಮ್ಮೆ 100-200 ವರ್ಷಗಳ ಕಾಲ ಕೆಲವೊಂದು ದೇಶಗಳಲ್ಲಿ ಸಮಾಧಾನ. ಆದರೆ ಯಾವತ್ತಾದರೂ ಅವರ ವಿರೋಧವಾಗಿ ಮಾತನಾಡುವಂಥ, ಕಾರ್ಯ ಮಾಡುವಂಥ, ಕಾಯ್ದೆ ರೂಪಿಸುವಂಥ, ಹಿಂಸೆ ಕೊಡುವಂಥ ರಾಜರುಗಳು ಯುರೋಪು ಮತ್ತು ಮಿಡ್ಲ್ ಈಸ್ಟು ಎಲ್ಲ ಭಾಗಗಳಲ್ಲಿ ಅಂಥವರು ಎದ್ದಿದ್ದಾರೆ. ನಾವು ನೋಡ್ತೇವೆ ನಂತರದ ದಿನಗಳಲ್ಲಿ ಇಂಗ್ಲೆಂಡಲ್ಲಿ, ಸ್ಪೇನ್ನಲ್ಲಿ ಮತ್ತು ಇಟಲಿಯಲ್ಲಿ, ನಂತರ ನಾವು ನೋಡ್ತೇವೆ ರಷ್ಯಾದಲ್ಲಿ, ನಂತರ ಕೊನೆಗೆ ಈ ಜರ್ಮನಿಯಲ್ಲಿ, ಇನ್ನು ಮಿಡ್ಲ್ ಈಸ್ಟ್ ದೇಶಗಳಲ್ಲಿ ಎಲ್ಲ ಕಡೆ ಇವರು ಈ ಚಿತ್ರಹಿಂಸೆ ಕೊಟ್ಟರು. 10ನೇ ಶತಮಾನದ ಕಾಲದಲ್ಲಿ ಆ ಕ್ರೂಸೇಡರ್ಗಳ ಮೂಲಕ ಚಿತ್ರಹಿಂಸೆ, ಇನ್ನು ಕ್ರೂಸೇಡರ್ಗಳಿಗೆ ಸೋಲಿಸುವಂಥ ಅರಬ್ ಸೈನಿಕರ ಮೂಲಕ ಚಿತ್ರಹಿಂಸೆ. ನೋಡಿ, ಎಲ್ಲ ರಾಜರುಗಳು ಇವರ ಮೇಲೆ ಬಲಪ್ರಯೋಗ ಮಾಡಿ ಕೊಂದದ್ದು 1-2 ವ್ಯಕ್ತಿಗಳನ್ನಲ್ಲ, ಕೊಂದದ್ದು 1 ಮಿಲಿಯನ್ ಅಥವಾ ಒಂದು 10 ಲಕ್ಷ, 12 ಲಕ್ಷ, 1 ಲಕ್ಷ, 2 ಲಕ್ಷ, 5 ಲಕ್ಷ, 10 ಲಕ್ಷ. ಇನ್ನು ಹಿಟ್ಲರ್ ಕೊಲ್ಲುವಂಥ ಕಾಲದಲ್ಲಿ ಅದು ಎಲ್ಲ ಗಡಿ ಮೀರಿ ಹಳೆಯ ಎಲ್ಲ ರೆಕಾರ್ಡ್ಗಳನ್ನು ಬ್ರೇಕ್ ಮಾಡಿ 60 ಲಕ್ಷದಷ್ಟು ಯಹೂದ್ಯರನ್ನು ಕೊಲ್ಲಿಸ್ತಾನೆ. ನೋಡಿ, ಆ ರೀತಿ ಬೇನೆ ತಿಂದರು ಎಂಬುದಾಗಿ, ನೋವು ತಿಂದರು ಎಂಬುದಾಗಿ. ನೋಡಿ, ಈ ಎಲ್ಲ ಕಾರಣಗಳಿಂದ ಇವತ್ತು ಲೋಕದಲ್ಲಿ ಸುಮಾರು 1 ಕೋಟಿ 70 ಲಕ್ಷದಷ್ಟು ಯಹೂದ್ಯರಿದ್ದಾರೆ. ಎಲ್ಲ ದೇಶಗಳ ಲೆಕ್ಕಾಚಾರ. ಅದರಲ್ಲಿ ಕೆಲವೊಮ್ಮೆ ಸ್ವಲ್ಪ ಹೆಚ್ಚು ಕಡಿಮೆ ಕೂಡ ಆಗಿರ್ಬೋದು. ಯಾಕಂತೇಳಿದರೆ ಕೆಲವೊಂದು ದೇಶಗಳ ಪೂರ್ತಿಯಾದ ಲೆಕ್ಕಗಳು ಸಿಗುವುದಿಲ್ಲ. ಕೆಲವೊಂದು ಜ್ಯೂಯಿಷ್ ಏಜೆನ್ಸಿಗಳ ಪ್ರಕಾರ ಎಲ್ಲ ದೇಶಗಳ ಒಂದು ಜ್ಯೂಯಿಷ್ ಒಂದು ಪಾಪ್ಯುಲೇಷನ್ ಅಥವಾ ಯಹೂದ್ಯರ ಜನಸಂಖ್ಯೆಯನ್ನು ಲೆಕ್ಕ ಮಾಡುವ 1 ಕೋಟಿ 70 ಲಕ್ಷಕ್ಕಿಂತ ಸ್ವಲ್ಪ ಹೆಚ್ಚಿದೆ ಮತ್ತು ಈಗ ಸ್ವಲ್ಪ ಪರ್ಸೆಂಟೇಜ್ ಜಾಸ್ತಿ ಆಗ್ತದೆ. ನೋಡಿ, ಈ ಯಹೂದ್ಯ ಹಿಟ್ಲರ್ ಕೊಂದಂಥ 60 ಲಕ್ಷ ಜನ ಯಹೂದ್ಯರು ಮಾತ್ರ ಉಳಿದಿದ್ದರೆ ಅವರ ವಂಶಜರೇ ಈಗ ಒಂದು 2-3 ಕೋಟಿ ಆಗ್ತಿದ್ರು. ಅವರ ವಂಶಜರೇ ಈಗ ಒಂದು ಈ 80 ವರ್ಷಗಳ ಕಾಲದಲ್ಲಿ ಸುಮಾರು ಒಂದು 3 ಕೋಟಿ 4 ಕೋಟಿ ಆಗ್ತಿದ್ರು, ಅಥವಾ ಒಂದು 2-3 ಕೋಟಿ ಆದರೂ ಆಗ್ತಿದ್ರು, ಒಂದು 5 ಕೋಟಿ ಜನ ಇರ್ತಿದ್ರು. ಆದರೆ ಉಳಿದಂಥವರೇ ಈಗ 1 ಕೋಟಿ 70 ಲಕ್ಷಕ್ಕಿಂತ ಹೆಚ್ಚು ಜನ ಇದ್ದಾರೆ ಎಂಬುದಾಗಿ ಅಂದಾಜು ಮಾಡಲಾಗಿದೆ. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಅಂದರೆ ನಮ್ಮ ವಿಷಯ ಇಂಥ ಮಹಾಹಿಂಸೆಗಳ ಮೂಲಕ ದಾಟಿ ಹೋಗಿದ್ದು ಅವರಿಗೆ ಒಂದು ರಾಷ್ಟ್ರ ಹುಟ್ಟುವುದಕ್ಕೆ ಇದ್ದಂಥ ಪ್ರಸವ ವೇದನೆ ಎಂಬುದಾಗಿ. ಅದೇ ನೋಡಿ ವಾಕ್ಯ ಏನು ಹೇಳ್ತಿದೆ, ಚೀಯೋನ್ ಎಂಬಾಕೆಯು ಬೇನೆ ತಿಂದು ತನಗಾಗಿ ಮಕ್ಕಳನ್ನು ಹಡೆದಿದ್ದಾಳೆ ಎಂಬುದಾಗಿ. ನೋಡಿ, ಇಷ್ಟು ಬೇನೆ ತಿಂದಂಥ, ಇಷ್ಟು ನೋವು ಕಂಡಂಥ, ಇಷ್ಟು ಚಿತ್ರಹಿಂಸೆಗೆ ಒಳಗಾದಂಥ, ಚಿತ್ರಹಿಂಸೆ ಮಾತ್ರವಲ್ಲ ಕಗ್ಗೊಲೆಗೆ ಒಳಗಾದಂಥ, ಹತ್ಯಾಕಾಂಡಗಳಿಗೆ, ಸಾಮೂಹಿಕ ಹತ್ಯಾಕಾಂಡ ಅಂತ ಹೇಳ್ಬೋದು, ಅದಕ್ಕೆ ಹೊಲೋಕಾಸ್ಟ್ ಎಂಬುದಾಗಿ ಹೇಳ್ತಾರೆ. ಸಾಮೂಹಿಕ ಹತ್ಯಾಕಾಂಡ ಅಂದರೆ ನೋಡಿ, ಅವರನ್ನು ಕೊಂದರೆ ನಮ್ಮ ಜನಾಂಗ ಶುದ್ಧೀಕರಣ ಆಗ್ತದೆ ಅಂತ ಭಾವಿಸಿದ್ದಾರೆ.
ಕಾನ್ಸಂಟ್ರೇಷನ್ ಕ್ಯಾಂಪ್ಸ್ ಅಂತ ಹೇಳ್ತಾರೆ, ಕಾನ್ಸಿಕ್ರೇಷನ್ ಕ್ಯಾಂಪ್ಸ್ ಅಂತ ಕೂಡ ಹೇಳ್ತಾರೆ. ಅಂದರೆ ಕಾನ್ಸಂಟ್ರೇಷನ್ ಕ್ಯಾಂಪುಗಳು ಅಂತ ಕೂಡ ಕಾಮನ್ ಆಗಿ ಹೇಳ್ತಾರೆ. ಇನ್ನು ಕೆಲವರು ಅದಕ್ಕೆ ಕಾನ್ಸಿಕ್ರೇಷನ್ ಕ್ಯಾಂಪುಗಳು ಅಂತ, ಅಂದರೆ ಶುದ್ಧೀಕರಣ ಕ್ಯಾಂಪುಗಳು ಅಂತ. ಯಾವ ರೀತಿಯಾಗಿ ಅಲ್ಲಿ ಶುದ್ಧೀಕರಣ ಆಗ್ತದೆ? ಅವರು ಅವರ ಥರನೇ ಇದ್ದಾರೆ, ಯಾವ ವ್ಯತ್ಯಾಸನೂ ಇಲ್ಲ. ಅವ್ರಿಗೂ ಯಾವ ಬಣ್ಣದಲ್ಲಿ ಆಗಲಿ, ಎತ್ತರದಲ್ಲಾಗಲಿ, ಭಾಷೆಯಲ್ಲಾಗಲಿ ಯಾವ ವ್ಯತ್ಯಾಸ ಇಲ್ಲ. ಆ ಯಹೂದ್ಯರು ಇವ್ರನ್ನಾಗಲಿ ಅಲ್ಲಿರುವಂಥ ಉಳಿದ ಧರ್ಮೀಯರನ್ನು ಯಾವುದೇ ಕಾರಣಕ್ಕೆ ವಿರೋಧ ಹಾಕುವವರು, ಜಗಳ ಮಾಡುವವರು, ಗಲಭೆ ಮಾಡುವವರು, ಗಲಾಟೆ ಮಾಡುವವರು ಅಲ್ಲ. ಅವರಿಂದ ಆದಷ್ಟು ಕೊಡುಗೆಗಳು, ಆದರೆ ಅವ್ರನ್ನ ಕೊಲ್ಲುವಂಥದ್ದು ದೇಶದ ಶುದ್ಧೀಕರಣ ಎಂಬುದಾಗಿ ಭಾವಿಸಿದ್ದಾರೆ. ನೋಡಿ, ಅಂಥ ಬೇನೆಗಳ ಮೂಲಕ ದಾಟಿ ಹೋದಾಗ ಅಂತ ನೋಡಿ, ಏನು ಹೇಳ್ತಾರಲ್ಲ, ದೀಪ ಆರುವಂಥ ಟೈಮಲ್ಲಿ ಹೊತ್ತಿ ಉರಿದು ಆರಿ ಹೋಗ್ತದೆ ಅಂತ, ಸ್ವಲ್ಪ ಜಾಸ್ತಿ ಉರಿದು ಆರಿ ಹೋಗ್ತದಂತೆ. ಆ ಥರ ಇವ್ರನ್ನ ಆ ಕೊನೆಯ ಮೂಮೆಂಟಲ್ಲಿ ಆ ದೇಶ ಸ್ಥಾಪನೆ ಆಗಲಿಕ್ಕೆ ಇನ್ನೇನು ಒಂದು 2-3 ವರ್ಷ ಮಾತ್ರ ಉಳಿದಿದೆ. ಆವಾಗ ಹೊತ್ತಿ ಉರಿದು ಎಂಬಂಥ ರೀತಿಯಲ್ಲಿ ಇದುವರೆಗೆ ಚರಿತ್ರೆಯಲ್ಲಿ ಕಾಣದಂಥ ರೀತಿಯಲ್ಲಿ ಒಂದೊಂದು ದೇಶಗಳಿಂದ ವಂಶನಾಶನೆ ಮಾಡುವಂಥ ಜೆನೋಸೈಡ್ ಎಂಬುದಾಗಿ ಹೇಳ್ತಾರೆ, ವಂಶನಾಶವನ್ನೇ ಮಾಡುವಂಥ ರೀತಿಯಲ್ಲಿ ಕಗ್ಗೊಲೆ ಮಾಡಿದರು. ಆದರೂ ಕೂಡ ಆ ಎಲ್ಲ ಆ ಒಂದು ಸಾಮೂಹಿಕ ಹತ್ಯೆಗಳ ಮಧ್ಯದಲ್ಲಿ ದೇವರು ಅನೇಕರನ್ನು ಉಳಿಸಿದ್ದಾನೆ. ಉಳಿಸಿಕೊಂಡು ಏನು ಮಾಡಿದ್ದಾರೆ, ಅದೇ ಯೂಸ್ ಮಾಡಿಕೊಂಡು, ಅದನ್ನೇ ಉಪಯೋಗಿಸಿಕೊಂಡು ಆ ವಿಶ್ವಸಂಸ್ಥೆಯಲ್ಲಿ ಅವರ ಮೇಲೆ ಕಂಪ್ಯಾಷನ್ ಬರುವ ಹಾಗೆ ಮಾಡಿ ಅವರಿಗೆ ಆ ದೇಶವನ್ನು ವಿಭಜನೆ ಮಾಡಿ ಒಂದು ಚಿಕ್ಕ ಭಾಗ, ಏನು ನಮ್ಮ ಕರ್ನಾಟಕದ ಒಂದೆರಡು ಜಿಲ್ಲೆಗಳಷ್ಟೇ ವಿಸ್ತೀರ್ಣ ಇರುವಂಥ, ಜಾಸ್ತಿ ಏನಿಲ್ಲ, ನಮ್ಮ ದೇಶದ ಅಷ್ಟೂ ಇಲ್ಲ, ನಮ್ಮ ಕರ್ನಾಟಕದಷ್ಟೂ ಇಲ್ಲ. ನಮ್ಮ ಕರ್ನಾಟಕದ ಒಂದೆರಡು ಜಿಲ್ಲೆಗಳು, ಸಾಧಾರಣ ಜಿಲ್ಲೆಗಳು ಸೇರಿದರೆ ಎಷ್ಟಾಗ್ತದೆ ಅಷ್ಟೇ ಭೂಪ್ರದೇಶ ಅವರಿಗೆ ಹಂಚಿಕೊಟ್ಟರು. ನೋಡಿ, ನಾವು ನೋಡ್ತೇವೆ ದೇವರ ವಾಕ್ಯ ನೆರವೇರ್ತಾ ಇದೆ. ಒಂದೇ ದಿನದಲ್ಲಿ ಒಂದು ರಾಷ್ಟ್ರ ನಿರ್ಮಾಣ ಆಗ್ತಾ ಇದೆ. ಒಂದೆರಡು ವಾಕ್ಯಗಳನ್ನು ಕೂಡ ನಾವು ಬೇಗ ಓದಿಕೊಂಡು ನಾವು ಮುಗಿಸೋಣ. ನಾವು ಯೆಶಾಯನ ಪ್ರವಾದನೆ 49ನೇ ಅಧ್ಯಾಯ ಅದರ 21ನೇ ವಾಕ್ಯವನ್ನು ಓದಿಕೊಳ್ಳಿ.
ಆಗ ನೀನು ನಿನ್ನ ಮನದೊಳಗೆ, ನನಗೋಸ್ಕರ ಇವರನ್ನು ಯಾರು ಹೆತ್ತರು?
ನನಗೋಸ್ಕರ ಇವರನ್ನು ಯಾರು ಹೆತ್ತರು?
ನಾನೋ ಮಕ್ಕಳನ್ನು ಕಳೆದುಕೊಂಡವಳು, ಪುತ್ರಹೀನಳು, ದೇಶಭ್ರಷ್ಟಳು, ತಿರುಕಳು, ಇವರನ್ನು ಸಾಕಿದವರು ಯಾರು? ಆಹಾ, ನಾನು ಒಂಟಿಯಾಗಿ ಉಳಿದಿದ್ದೇನಲ್ಲ, ಇವರೆಲ್ಲಿದ್ದರು ಅಂದುಕೊಳ್ಳುವಿ.
ನೋಡಿ, ಇದು ದೇಶ ಅನ್ನುವಂಥದ್ದು. ನನಗೋಸ್ಕರ ಯಾರು ಮಕ್ಕಳನ್ನು ಹೆತ್ತರು? ನನ್ನ ಮಕ್ಕಳೆಲ್ಲ ಸತ್ತೋಗಿದ್ರು, ಕೊಂದಾಕ್ಬಿಟ್ಟಿದ್ರು, ಗಡಿಪಾರಾಗಿ ಹೋಗಿಬಿಟ್ಟಿದ್ರು. ಇವರು ಎಲ್ಲಿದ್ದರು? ಇಷ್ಟು ದಿನ ಎಲ್ಲಿದ್ದರು? ಇವ್ರನ್ನ ಯಾರು ಸಾಕಿ ಸಲಹಿದರು? ನಾನು ದೇಶಭ್ರಷ್ಟಳಾಗಿದ್ದೇನೆ, ಪುತ್ರಹೀನಳಾಗಿದ್ದೇನೆ, ಯಾರು ನನಗೋಸ್ಕರ ಈ ಮಕ್ಕಳನ್ನು ಸಾಕಿದರು ಎಂಬುದಾಗಿ. ನೋಡಿ, ದೇವರು ಅದ್ಭುತ ಮಾಡಿದ್ದಾನೆ.
ದೇವರ ವಾಗ್ದಾನ ನೆರವೇರಿಸಿದ್ದಾನೆ. ದೇವರ ವಾಗ್ದಾನ ಕೆಲವೊಮ್ಮೆ 100 ವರ್ಷ, 200 ವರ್ಷ, 500 ವರ್ಷ, 1000 ವರ್ಷ, 1500, 2000, 3000 ವರ್ಷ ಕೂಡ ಆಗ್ತದೆ ಕೆಲವೊಂದು ವಾಗ್ದಾನಗಳು ನೆರವೇರಲಿಕ್ಕೆ. 2,500 ವರ್ಷಗಳ ನಂತರ ಯೆಶಾಯನ ಪ್ರವಾದನೆ ನೆರವೇರ್ತಾ ಇದೆ. ನೋಡಿ, ಆವತ್ತು ಅವರು ಗಡಿಪಾರಾಗಿ ಹೋಗಿರಲಿಲ್ಲ, ಇನ್ನೂ ದೇಶದಲ್ಲೇ ಇದ್ದಾರೆ. ಆಗ ಪ್ರವಾದನೆ ಏನಾಗ್ತದೆ? ನೀನು ಅಂದರೆ ಬೇನೆ ತಿಂದು, ಚೀಯೋನೆಂಬ ಆಕೆಯು ವೇದನೆ ಅನುಭವಿಸಿ ಬೇನೆ ತಿಂದು ಮಕ್ಕಳನ್ನು ಹೆರುವಳು ಎಂಬುದಾಗಿ. ನೋಡಿ, ಅದು ಎಷ್ಟು ಸ್ಪಷ್ಟವಾಗಿ ಒಂದೇ ದಿನದಲ್ಲಿ ಆಯಿತು. ಇಸ್ರಾಯೇಲ್ ದೇಶದ ಸ್ಥಾಪನೆ ಆಯಿತು. ಸ್ವಲ್ಪ ಜನ ಅಲ್ಲಿದ್ದರು, ಜನ ಬರಲಿಕ್ಕೆ ಸ್ಟಾರ್ಟ್ ಮಾಡಿದರು. ಆ ದೇಶದಿಂದ, ಈ ದೇಶದಿಂದ, ರಷ್ಯಾದಿಂದ, ಅಮೇರಿಕಾದಿಂದ, ಇಂಗ್ಲೆಂಡಿನಿಂದ, ಜರ್ಮನಿಯಿಂದ, ಅಲ್ಲಲ್ಲಿ ಅಲ್ಲಲ್ಲಿ ಬದುಕಿ ಉಳಿದಂಥ, ಅಳಿದು ಉಳಿದಂಥ ಅಂತ ಹೇಳೋದು, ಬದುಕಿ ಉಳಿದಂಥ ಅಂತ ಹೇಳೋದಕ್ಕಿಂತ ಅಳಿದು ಉಳಿದಂಥ ಜನ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಮಾಡಿದರು. ಅದನ್ನು ನೋಡಿ ಈ ಇಸ್ರಾಯೇಲ್ ದೇಶಕ್ಕೆ ಗಾಬರಿ ಆಗ್ತಾ, ಇವರೆಲ್ಲ ಎಲ್ಲಿದ್ದರು ಅಂತ. ನೋಡಿ, ಇನ್ನೊಂದು ವಾಕ್ಯವನ್ನು ನಾವು ನೋಡುವಂಥ ಸಮಯದಲ್ಲಿ ಸಮಯ ಮುಗಿತಾ ಬಂದಿದೆ. ನಾವು 37ನೇ ಅಧ್ಯಾಯ ಯೆಹೆಜ್ಕೇಲನ ಪ್ರವಾದನ ಗ್ರಂಥದಲ್ಲಿ ಅಲ್ಲಿ ಈ ಪ್ರಕಾರವಾಗಿ ನೋಡ್ತೇವೆ. ನಮಗೆ ವಾಕ್ಯದಲ್ಲಿ ನಾವು ನೋಡ್ತೇವೆ 10ನೇ ವಾಕ್ಯ, 37:10 ಈಗೋ ಶ್ವಾಸವು ಅವುಗಳಲ್ಲಿ ಹೊಕ್ಕಿತು, ಬದುಕಿದವು, ಕಾಲೂರಿ ನಿಂತವು, ಅತ್ಯಂತ ದೊಡ್ಡ ಸೈನ್ಯವಾದವು. ಆ ಭಾಗ ಏನು ಹೇಳ್ತದೆ? ಕೇವಲ ಒಣಗಿ ಲಡ್ಡಾದಂಥ ಎಲುಬುಗಳ ಹಾಗೆ, ಯಾವುದೇ ರೀತಿ ಭರವಸೆಗೆ ಅವಕಾಶವೇ ಇಲ್ಲ. ಇಸ್ರಾಯೇಲ್ ಜನ ಏನಾಗಿತ್ತು ಅಂತ ಹೇಳಿದರೆ ಪೂರ್ತಿ ಸರ್ವನಾಶ, ಸತ್ಯನಾಶ ಅಂತ ಹೇಳುವಂಥ ರೀತಿಯಲ್ಲಿ, ಬುಡನಾಶ ಅಂತ ಹೇಳುವಂಥ ರೀತಿಯಲ್ಲಿ ವಾಕ್ಯ ಹಾಗೆ ಹೇಳ್ತದೆ, ಎಲ್ಲ ಹೋಗಿತ್ತು. ಆದರೆ ದೇವರು ಯೆಹೆಜ್ಕೇಲನಿಗೆ ತೋರಿಸ್ತಾ ಇದ್ದಾರೆ, ಇಲ್ಲ, ಅವ್ರನ್ನ ನಾನು ಎಬ್ಬಿಸ್ತೇನೆ, ಅವ್ರನ್ನ ನಾನು ಒಂದೇ ದಿನದಲ್ಲಿ ಎಬ್ಬಿಸ್ತೇನೆ, ಶ್ವಾಸ ಅವರಲ್ಲಿ ಬರ್ತದೆ, ಒಂದೇ ದಿನದಲ್ಲಿ ಎಬ್ಬಿಸ್ತೇನೆ. ಮತ್ತು ನಾವು ನೋಡ್ತೇವೆ ಅದರ 12ನೇ ವಾಕ್ಯ, ಗೋರಿಗಳನ್ನು ತೆರೆದು ನಾನೇನು ಮಾಡ್ತೇನೆ, ಅವ್ರನ್ನ ಜೀವಂತಗೊಳಿಸ್ತೇನೆ, ದೇಶಕ್ಕೆ ಬರಮಾಡ್ತೇನೆ ಎಂಬುದಾಗಿ. ಹಾಗಾದರೆ ನೋಡಿ, ನಮ್ಮ ಕಣ್ಣ ಮುಂದೆ ಈ ಪ್ರವಾದನೆ ಕೂಡ ಎಷ್ಟು ಸ್ಪಷ್ಟವಾಗಿ ನೆರವೇರ್ತಾ ಇದೆ. ಹೌದು, ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಬೇನೆ ತಿನ್ನುವುದರೊಳಗೆ ಹೆರಿಗೆ ಆಯಿತು, ಪ್ರಸವವೇದನೆಯನ್ನು ಕಾಣದಿರುವಲ್ಲಿ ಗಂಡನ ಹಡೆದಳು. ಇಂಥ ಸುದ್ದಿಯನ್ನು ಯಾರು ಕೇಳಿದ್ದಾರೆ? ಇಂಥ ಸಂಗತಿಯನ್ನು ಕಂಡವರಾರು? ಒಂದು ದಿನದಲ್ಲಿ ರಾಷ್ಟ್ರ ಹುಟ್ಟಿತೆ, ಕ್ಷಣ ಮಾತ್ರದಲ್ಲಿ ಜನಾಂಗವನ್ನು ಎರಲಿಕಾದೀತೆ. ಹೌದು, ಚೀಯೋನೆಂಬಾಕೆಯು ಬೇನೆ ತಿಂದು ತನಗಾಗಿ ಮಕ್ಕಳನ್ನು ಹಡೆದಿದ್ದಾಳೆ. ದೇಶ ಸ್ಥಾಪನೆ ಆಯಿತು, ದೇಶ ಸ್ಥಾಪನೆ ಆಯಿತು. ಶಿಷ್ಯರು ಕೇಳಿದರು, ಸ್ವಾಮಿ ಯಾವಾಗ ದೇಶ ಸ್ಥಾಪನೆ ಮಾಡಿ ಕೊಡ್ತಿ, ಇಸ್ರಾಯೇಲ್ ರಾಜ್ಯವನ್ನು ಯಾವಾಗ ಸ್ಥಾಪನೆ ಮಾಡಿ ಕೊಡ್ತಿ? ಸ್ವಾಮಿಗಳು, ಅದು ನಿಮ್ಮ ಆ ಕಾರ್ಯ, ಅದನ್ನು ತಿಳ್ಕೊಳ್ಳೋದು ನಿಮ್ಮ ಕೆಲಸ ಅಲ್ಲ. ಪವಿತ್ರಾತ್ಮ ನಿಮ್ಮ ಮೇಲೆ ಬಂದಾಗ ನೀವು ಸುವಾರ್ತೆ ಸಾರಿ, ಲೋಕದ ಎಲ್ಲ ಕಡೆಯಲ್ಲಿ ಸುವಾರ್ತೆ ಸಾರಿ. ದೇಶ ಸ್ಥಾಪನೆ ಆಯಿತು. ಈಗ ಯೇಸು ಕ್ರಿಸ್ತನ ಮರಳಿ ಬರೋಣದ ಸಮಯ ಕೂಡ ಹತ್ತಿರವಾಗಿದೆ. ಸುವಾರ್ತೆ ಸಾರ್ತಾ ಇರೋಣ, ಆದರೆ ಯೇಸು ಸ್ವಾಮಿ ಅತಿ ಶೀಘ್ರದಲ್ಲಿ ಮರಳಿ ಬರುವವರಾಗಿದ್ದಾರೆ. ನೋಡಿ, 2,500-3,000 ವರ್ಷಗಳ ಹಿಂದೆ ಮಾಡಿದ ಪ್ರವಾದನೆ ಈಗ ನೆರವೇರಿದೆ. ಯೇಸು ಸ್ವಾಮಿ 2000 ವರ್ಷಗಳ ಹಿಂದೆ ಪ್ರವಾದನೆ ಮಾಡಿದ್ದಾರೆ, ನಾನು ಬೇಗ ಬರ್ತೇನೆ. ಖಂಡಿತವಾಗಿ ನಮ್ಮ ಯೇಸು ಸ್ವಾಮಿ ಬೇಗ ಬರುವವರಾಗಿದ್ದಾರೆ.
Praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ನಿಜವಾಗಿ ಇಸ್ರಾಯೇಲ್ ಒಂದು ರಾಷ್ಟ್ರ ಒಂದೇ ದಿನದಲ್ಲಿ ಸ್ಥಾಪಿತವಾಯಿತು ಎಂಬುದಾಗಿ ಸೇವಕರು ವಿಸ್ತಾರವಾಗಿ ಹೇಳಿಕೊಟ್ರು. ನಿಜವಾಗಿ ಇದೆಲ್ಲ ಸೂಚನೆ ಕ್ರಿಸ್ತನ ಬರೋಣ. ಯೆಶಾಯನು ಮಾಡಿದಂಥ ಪ್ರವಾದನೆ, 2500 ವರ್ಷಗಳ ಹಿಂದೆ ಮಾಡಿದಂಥ ಪ್ರವಾದನೆ ಅಲ್ಲಿ ನೆರವೇರುವಂಥ ದಿವಸಗಳನ್ನು ನಾವು ನೋಡಿದೆವು. ಅದೇ ರೀತಿಯಲ್ಲಿ ಸೇವಕರು ಹೇಳಿದಾಗೆ ಕ್ರಿಸ್ತನು ಸಹ ನಮಗೆ ಪ್ರವಾದನೆ ಮಾಡಿದ್ದಾನೆ, ನಾನು ಬೇಗನೆ ಬರ್ತೇನೆ ಎಂಬುದಾಗಿ. ಸಿದ್ಧವಾಗಿರುವವರನ್ನು ಕರೆದುಕೊಂಡು ಹೋಗುವುದಕ್ಕೆ ಆತನು ಬರಲಿಕ್ಕಿದ್ದಾನೆ. ಎಲ್ಲ ಸೂಚನೆಗಳೇ ಅದಕ್ಕೆ ಅದು ಆತನ ಬರೋಣಕ್ಕೆ ಸೂಚನೆ ರೆಡಿಯಾಗಿದೆ ಅಥವಾ ನೆರವೇರ್ತಾ ಇದೆ. ಆದ್ದರಿಂದ ನಾವು ಸಿದ್ಧವಾಗಿರುವುದಾದರೆ ಆತ ನಮ್ಮನ್ನು ಆತನೊಂದಿಗೆ ಕರೆದುಕೊಂಡು ಹೋಗಲಿಕ್ಕೆ ಅತಿ ಬೇಗನೆ ಬರುವವನಾಗಿದ್ದ. ನಾವು ಸಿದ್ಧವಾಗಿರೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮ ಮಧ್ಯದಲ್ಲಿ aasare TVಯಲ್ಲಿ ಬಂದು ವಿಸ್ತಾರವಾಗಿ ಈ ಭಾಗದಲ್ಲಿ ನಮಗೆ ತಿಳಿಸಿಕೊಟ್ಟಂಥ ದೇವಸೇವಕರಿಗೆ aasare TV ಪರ್ವದ ವಂದನೆಗಳು. Praise Lord.
Praise
ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare TVಯನ್ನು ವೀಕ್ಷಿಸಿರಿ. ವಂದನೆಗಳು.